ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಒಂದೇ ವಿಡಿಯೋದಲ್ಲಿ ಇವು ಮೂರು ಬೆಲೆನೂ ನೋಡೋಣ. ಹಾಗೆಯೇ ಇವತ್ತು ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 11/7/2025, ಶುಕ್ರವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 29 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2900 ರುಪೀಸ್ ಆಗುತ್ತೆ, ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು. ಇದು 26 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ ಆಗುತ್ತೆ. ಸೊ ನೋಡಬಹುದು, ಶುಂಠಿನ ಫ್ರೆಶ್ ಆಗಿರುವಂಥ ಶುಂಠಿ ಇದೆ, ನೋಡಬಹುದು. ಇದು 21 ರೂಪಾಯಿ ಇದೆ ಚಕ್ಕೆ. ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಆಗುತ್ತೆ, ನೋಡಬಹುದು. ಸೊ ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ನೀವು ಡೈರೆಕ್ಟಾಗಿ ಬಂದರೆ ನೀವು ಕೂಡ ಕೊಂಡ್ಕೊಂಡು ಹೋಗಬಹುದು. ಇದು 28 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ನೀವು ಗಮನಿಸಬೇಕಾಗತ್ತೆ ಅಮೌಂಟ್ಗಳನ್ನ. ಇದು 26 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ ಆಗುತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ ಆಗಿತ್ತು. ಸೊ ನೋಡಿದ್ರಲ್ವಾ, ನಿಮಗೆ 20 ರೂಪಾಯಿಂದ ಶುರುವಾಗಿರೋದು 29, 30 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟು. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ನೋಡಬಹುದು. ಇವಾಗ ಶುಂಠಿ ರೇಟ್ ಅಂತೂ ಜಾಸ್ತಿ ಆಗಿಲ್ಲ, ಸೇಮ್ ರೇಟಲ್ಲೇ ನಡೀತಾ ಇದೆ. ಸೊ ನೀವು ಬೆಳೆದಿರುವಂತಹ ಬೆಳೆನ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬೇಕು ಶುಂಠಿನ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಫಸ್ಟ್ ನೀವು ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಸೊ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 13 ರೂಪಾಯಿ ಕೆಜಿ ಇದೆ. 1300 ರೂಪಾಯಿ ಆಗುತ್ತೆ ಕ್ವಿಂಟಲು. ಆಲೂಗಡ್ಡೆ ರೇಟ್ನ ನೀವು ಗಮನಿಸಬೇಕಾಗತ್ತೆ, ಎಷ್ಟು ರೇಟಿಂದ ಶುರುವಾಗ್ತಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇದು 21 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಆಗುತ್ತೆ. ನೋಡಬಹುದು ನೀವು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದೆ. ಇದು 18 ರೂಪಾಯಿ ಕೆಜಿ ಇದೆ. 1800 ರೂಪಾಯಿ ಆಗುತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟು ಇದಾಗಿದೆ, ನೋಡಬಹುದು, ಚೆಕ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 19 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1900 ರೂಪಾಯಿ ಆಗುತ್ತೆ, ನೋಡಬಹುದು. ಇದರಲ್ಲಿ ನೋಡ್ಬೋದು, ಬಿಗ್ ಸೈಜು ಮತ್ತು ಮೀಡಿಯಮ್ ಎಲ್ಲ ಮಿಕ್ಸ್ ಇದೆ. ಇದು 15 ರೂಪಾಯಿ ಕೆಜಿ ಇದೆ. 1500 ರೂಪಾಯಿ ಆಗುತ್ತೆ, ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು, ಇವತ್ತಿನ ವಿಡಿಯೋ ಇದಾಗಿದೆ, ನೋಡಬಹುದು, ಚೆಕ್ ಮಾಡಬಹುದು. ಇದು 15 ರೂಪಾಯಿ ಕೆಜಿ ಇದೆ. 1500 ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಏನೇ ಡೌಟ್ ಇದ್ರೂ ನಮ್ಮದು ಸೇಮ್ ನಂಬರಲ್ಲೇ ವಾಟ್ಸಪ್ ಕೂಡ ಇರುತ್ತೆ. ನೀವು ವಾಟ್ಸಪ್ ಗ್ರೂಪ್ ಲಿಂಕ್ನ ನೀವು ಕ್ಲಿಕ್ ಮಾಡಿ ಜಾಯಿನ್ ಆದರೆ ಎವ್ರಿ ಮಾರ್ನಿಂಗ್ ಸೇಮ್ ವೀಡಿಯೋಗಳೇ ಬರ್ತಾ ಇರುತ್ತೆ. ಇದು 15 ರೂಪಾಯಿ ಕೆಜಿ ಇದೆ. 1500 ರೂಪಾಯಿ ಆಗುತ್ತೆ.
ಸೊ ಎವ್ರಿ ಡೇ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತಾರೆ, ಚೆಕ್ ಮಾಡಬಹುದು. ಇದು ಕೂಡ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ. ಬಿಗ್ ಸೈಜಲ್ಲೇ ಇದ್ದಾವೆ. ಬಟ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ನಿಮಗೆ 13 ರೂಪಾಯಿಂದ ಶುರು ಆಗಿರೋದು 21 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಚೆಕ್ ಮಾಡಬಹುದು. ನಿನ್ನೆ ಒಂದು 2-3 ಡೇಸ್ ಬ್ಯಾಕು ನಿಮಗೆ 25, 26, 27 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು. ಆದರೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ 20, 21 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಬಿಗ್ ಸೈಜಲ್ಲೇ ಇದ್ದಾವೆ, ಚೆನ್ನಾಗೇ ಇದ್ದಾವೆ. ಬಟ್ 20, 21 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಸೊ ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ಬಂದವಾಗ ನೀವು ಮಾರಬೇಕಾಗತ್ತೆ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಅಮೌಂಟ್ಗಳನ್ನ ಚೆಕ್ ಮಾಡಿ. ನೀವು ನೀವು ಬೆಳೆದಿರುವಂತಹ ಬೆಳೆನ ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಿ. ಅಮೌಂಟ್ಗಳನ್ನ ಚೆಕ್ ಮಾಡಿ. ಎವ್ರಿ ಡೇ ವೀಡಿಯೋಗಳನ್ನ ನೋಡ್ತಾ ಇರಿ. ವೀಡಿಯೋಗಳಲ್ಲಿ ಏನೇನು ಅಮೌಂಟ್ ಹಾಕಿದ್ದಾರೆ ಅನ್ನೋದನ್ನ ನೀವು ಚೆಕ್ ಮಾಡಿ. ಯಶವಂತಪುರ ಮಾರ್ಕೆಟ್ನ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 40 ರೂಪಾಯಿ ಕೆಜಿ ಇದೆ, ನೋಡಬಹುದು. ವಿಡಿಯೋನ ನೋಡ್ತಾ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನೋಡ್ಬೋದು, ಚಿಕ್ಕ ಸೈಜಲ್ಲೇ ಇದ್ದಾವೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು 55 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ, ನೋಡಬಹುದು ನೀವು. ಈ ಬೆಳ್ಳುಳ್ಳಿಗೆ 55 ರೂಪಾಯಿಗೆ 1 ಕೆಜಿ, ಪ್ರತಿ ಕ್ವಿಂಟಲ್ಗೆ ನೀವು ನೋಡ್ಕೊಂಡು ತೊಗೊಬೇಕಾಗತ್ತೆ. ಇದು 65 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ, ನೋಡಬಹುದು. 65 ರುಪೀಸ್ 1 ಕೆಜಿ ಬೆಳ್ಳುಳ್ಳಿ. ಸೊ ನೋಡಬಹುದು, ಬೆಳ್ಳುಳ್ಳಿ ರೇಟ್ ಅಂತೂ ನಿಮಗೆ ಕಂಫರ್ಟೇಬಲ್ ಆಗಿರುವಂತಹ ರೇಟಲ್ಲೇ ಹೋಗ್ತಾ ಇರುತ್ತೆ. ಇದು 75 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸೊ ಒಂದು step by step, step by step ಹೋಗ್ತಾನೆ ಇರುತ್ತೆ ರೇಟ್ಗಳು. ಸೊ ಚೆಕ್ ಮಾಡಬಹುದು. ಇದು 100 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಚೆಕ್ ಮಾಡಿಬಿಟ್ಟು ಇವತ್ತಿನ ಮಾರ್ಕೆಟ್ಗೆ ಬಂದವಾಗ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು 85 ರೂಪಾಯಿಗೆ 1 ಕೆಜಿ ಬೇಕು ಇದೆ. 1 ಕೆಜಿಗೆ 85 ರೂಪಾಯಿ ಇದೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಈ ತಕ್ಷಣವೇ ಕಾಲ್ ಮಾಡಿ ನಿಮಗೆ ಬೇಕಾಗಿರುವಂತಹ ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ಕೊಂಡ್ಕೊಳ್ಬಹುದು. ಇದು ಈ 120 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಇದೆ. 120 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಅದು ನಿಮಗೆ ಬಿಗ್ ಸೈಜಲ್ಲಿದೆ. ಇದೇ ನಿಮಗೆ ಈ ಬೆಳ್ಳುಳ್ಳಿನೇ ಬೇರೆ ದಿನ ಆದರೆ 130, 140, 150 ರೂಪಾಯಿ ತನಕನೂ ಹೋಗಿದ್ದಿದೆ. ಬಟ್ ಇವತ್ತು 120, 110 ಈ ರೇಂಜಲ್ಲೇ ಒಳ್ಳೊಳ್ಳೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿದೆ. ಸೊ ನೋಡಬಹುದು, ಚೆಕ್ ಮಾಡಿಬಿಟ್ಟು ಇವತ್ತಿನ ಮಾರ್ಕೆಟ್ಗೆ ಬಂದವಾಗ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇವತ್ತು ಬರೋಕ್ಕಾಗಿಲ್ಲ ಅಂದರೆ ಏನು ವೀಡಿಯೋಗಳು ನೋಡ್ತಿರಲ್ವ, ನೋಡಿದ ತಕ್ಷಣವೇ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಗ್ರಾಹಕರು ಕಾಲ್ ಮಾಡಿ, ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ನಮಗೆ ಈ ಅಮೌಂಟಲ್ಲಿ ಇರುವಂತಹ ಬೆಳ್ಳುಳ್ಳಿ ಬೇಕು ಅಥವಾ ಈ ಅಮೌಂಟಲ್ಲಿ ಇರುವಂತಹ ಈರುಳ್ಳಿ, ಆಲೂಗಡ್ಡೆ ಬೇಕು, ಶುಂಠಿ ಬೇಕು, ಈರುಳ್ಳಿ ಬೇಕು, ಏನೇ ಆದ್ರೂ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಬೋದು. ಇವಾಗ ನಾವು ಅರೈವಲ್ಸ್ನ ನೋಡೋಣ. ಇವಾಗ ನಾವು ನೋಡ್ತಿರುವಂತಹ ಅರೈವಲ್ಸು ಇದು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಟೋಟಲ್ ಅರೈವಲ್ಸು. ಇವಾಗ ನಾವು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ನೋಡೋದಾದರೆ, Potato 24,059 bags ಬಂದಿದೆ, 75 ವೆಹಿಕಲ್ಸ್ ಬಂದಿದೆ. Garlic 2664 bags ಬಂದಿದೆ, 12 ವೆಹಿಕಲ್ಸ್ ಬಂದಿದೆ. ಜಿಂಜರ್ 515 ಬ್ಯಾಗ್ಸ್ ಬಂದಿದೆ, 15 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ನಿಮಗೆ ಆಲೂಗಡ್ಡೆ, ಬೆಳ್ಳುಳ್ಳಿ ಮತ್ತು ಶುಂಠಿ ರೇಟು ಇದಾಗಿತ್ತು. ಆ್ಯಂಡ್ ಈ ಅಪ್ಡೇಟ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆಯೇ ನೀವು ಮೊದಲು ಯಶವಂತಪುರ ಮಾರ್ಕೆಟ್ಗೆ ಬರಬೇಕು ಅಂದರೆ, ಇದಕ್ಕೂ ಮುಂಚೆ ಸುಮಾರು ವರ್ಷಗಳ ಹಿಂದೆ ನೀವು ಯಶವಂತಪುರ ಮಾರ್ಕೆಟ್ಗೆ ಬರಬೇಕು ಅಂದರೆ, ಸೊ ನೀವು ಡೈರೆಕ್ಟಾಗಿ ಬರಬೇಕಾಗಿತ್ತು. ಏನು ರೇಟ್ ನಡೀತಿದೆ ಅನ್ನೋದೇ ನಿಮಗೆ ಗೊತ್ತಾಗ್ತಾ ಇರಲಿಲ್ಲ. ಆ್ಯಂಡ್ ಯಾರಿಗೂ ನೀವು ಫೋನ್ ಮಾಡಬೇಕು, ಯಾರನ್ನ ನಾನು ಅಲ್ಲಿ ಹೋಗಿ ಮೀಟ್ ಮಾಡಬೇಕು, ಯಾವ ಅಂಗಡಿ ಸಿಗತ್ತೆ, ಗೇಟ್ ಪಾಸ್ ಸಿಗತ್ತೋ ಸಿಗಲ್ವೋ, ಎಲ್ಲ ರೀತಿ ಕನ್ಫ್ಯೂಸ್ಗಳು ಇರ್ತಿತ್ತು ಇದಕ್ಕೂ ಮುಂಚೆ. ಆದರೆ ಇವಾಗ ನಿಮಗೆ ವಾಟ್ಸಪ್ ಆಗಿರ್ಬೋದು, ಅಥವಾ ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರು ಸಿಗತ್ತೆ ಯಶವಂತಪುರ ಮಾರ್ಕೆಟ್ ಬಗ್ಗೆ, ಅಥವಾ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೂ ಸಿಗತ್ತೆ ಯಶವಂತಪುರ ಮಾರ್ಕೆಟ್ ಬಗ್ಗೆ. ಇವಾಗ ರೈತರಿಗೆ ಆಗಿರ್ಬೋದು ಅಥವಾ ಗ್ರಾಹಕರಿಗೆ ಆಗಿರ್ಬೋದು, ತುಂಬ ಅನುಕೂಲ ಆಗಿದೆ ಅಂತ ಅಂದ್ಕೊತೀನಿ. ಯಾಕಂದರೆ ಗ್ರಾಹಕರಂತೂ ಎವ್ರಿ ಮಾರ್ನಿಂಗು ನಾವು ವಾಟ್ಸಪ್ ನಮ್ಮ ಗ್ರೂಪ್ನ ನೀವು ಚೆಕ್ ಮಾಡಿದ್ರೆ ಎವ್ರಿ ಮಾರ್ನಿಂಗ್ ನಿಮಗೆಲ್ಲ ವೀಡಿಯೋಗಳು ಸಿಗ್ತಾ ಇರುತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ತಿಳ್ಕೊಬೋದು, ಅಥವಾ ರೈತರು ಕೂಡ ನೀವು ಕೂಡ ತಿಳ್ಕೊಬೋದು ಏನು ರೇಟ್ ನಡೀತಾ ಇದೆ, ನಾವು ಬೆಳೆದಿರುವಂಥ ಬೆಳೆಗೆ ಏನು ರೇಟಲ್ಲಿ ಹೋಗುತ್ತೆ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು. ಎಷ್ಟೊಂದು ಅನುಕೂಲ ಆಗಿದೆ. ಇದನ್ನೆಲ್ಲ ಬಳಸ್ಕೊಂಡಷ್ಟು ನಿಮಗೇನೆ ಹೆಲ್ಪ್ ಆಗತ್ತೆ. ಸೊ ನೋಡಿ, ಚೆಕ್ ಮಾಡಿಬಿಟ್ಟು ಏನೇ ಒಂದು ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ನಾವು ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ, ತಕ್ಷಣವೇ ಕಾಲ್ ಮಾಡಿ. ನಿಮಗೆ ಗೇಟ್ ಪಾಸ್ ಸಿಗತ್ತೆ, ಅಂಗಡೀಲಿ ಅಂಗಡಿ ಸಿಗತ್ತೆ. ನಿಮ್ಗೆ ಯಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ನಾವು ಮೆನ್ಷನ್ ಮಾಡಿರ್ತೀವಿ. ಸೊ ಯಾವುದೇ ರೀತಿಯ ನಿಮಗೆ ಭಯ ಬೇಡ ಯಶವಂತಪುರ ಮಾರ್ಕೆಟ್ ಬಗ್ಗೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಆ್ಯಂಡ್ ಇವತ್ತಿನ ಡೇಟಲ್ಲಿ ಏನು ನಡೀತಿದೆ ರೇಟು ಅದನ್ನೇ ನಾನು ನಿಮಗೆ ತಿಳಿಸ್ಕೊಟ್ಟಿರೋದು. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ನೀವು ಬೆಳೆದಿರುವಂಥ ಬೆಳೆನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.